S, ಇನ್ನು ಇವತ್ತು ರಾಷ್ಟ್ರ ರಾಜಧಾನಿ ನವದೆಹಲಿಯಲ್ಲಿ ಚುನಾವಣಾ ಅಕ್ರಮಗಳ ಕುರಿತು ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಒಂದಿಷ್ಟು ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ. ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಕಾಂಗ್ರೆಸ್ನ ವರಿಷ್ಠರು ಬೃಹತ್ ಆರೋಪಗಳನ್ನು ಮಾಡಿದ್ದಾರೆ. ಇದಕ್ಕೆ ತೀಕ್ಷ್ಣ ಪ್ರತಿಕ್ರಿಯೆ ನೀಡಿರುವ ಕೇಂದ್ರ ಚುನಾವಣಾ ಆಯೋಗ ಹಾಗೂ ಬಿಜೆಪಿಯು ರಾಹುಲ್ ಆರೋಪಗಳಿಗೆ ತಕ್ಕ ಟಕ್ಕರನ್ನು ಕೂಡ ನೀಡಿದೆ. ಹಾಗಾದ್ರೆ ಚುನಾವಣಾ ಆಯೋಗ ಹೇಳಿದ್ದೇನು, ಬಿಜೆಪಿ ಪ್ರತಿಕ್ರಿಯಿಸಿದ್ದು ಹೇಗೆ ಎನ್ನುವುದರ ಕುರಿತು ಇವತ್ತಿನ ಈ ಪ್ರೈಮ್ ಟೈಮ್ನಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದು, ಹರಿಯಾಣದಲ್ಲಿ ಚುನಾವಣಾ ಅಕ್ರಮಗಳ ಕುರಿತು ರಾಹುಲ್ ಗಾಂಧಿ ಹೇಳಿದ್ದು ಏನು ಅಂತ ನಾವು ಸ್ಪಷ್ಟವಾಗಿ ನೋಡೋಣ. ಬಿಹಾರ ಚುನಾವಣೆಯ ಮುನ್ನ ದಿನವಾದ ಇಂದು ರಾಹುಲ್ ಗಾಂಧಿಯವರು 2024ರ ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ 25 ಲಕ್ಷಕ್ಕೂ ಹೆಚ್ಚು ಮತಗಳನ್ನು ಕಳವು ಮಾಡಲಾಗಿದೆ ಅಂತ ಆರೋಪವನ್ನು ಮಾಡಿದ್ದಾರೆ. ದೆಹಲಿಯಲ್ಲಿ ಮಾತನಾಡಿದವರು, ಚುನಾವಣೆ ವೇಳೆ 5,21,000ದಷ್ಟು ಲಕ್ಷ ನಕಲಿ ಮತದಾರರಿದ್ದರು, 93,174 ಅಮಾನ್ಯ ಮತದಾರರು, ಮತ್ತೆ 19,26,000 ಲಕ್ಷ ಅತಿರೇಕದ ಮತದಾರರು, ಒಟ್ಟು 25 ಲಕ್ಷ ಮತಗಳು ಅಕ್ರಮವಾಗಿ ಬಳಸಲ್ಪಟ್ಟಿವೆ ಅಂತ ಆರೋಪಿಸುವ ಮೂಲಕ ಅವರು ಆಡಳಿತಾರೂಢ ಪಕ್ಷ ಮತ್ತು ಚುನಾವಣಾ ಆಯೋಗವನ್ನು ಗುರಿಯಾಗಿಸಿಕೊಂಡು ದಾಳಿಯನ್ನು ಮಾಡಿದರು. ಇದು ರಾಹುಲ್ ಗಾಂಧಿ ಅವರ ಸ್ಟೇಟ್ಮೆಂಟು. ಒಂದ್ಸಲ ರಾಹುಲ್ ಗಾಂಧಿ ಅವರು ಏನು ಹೇಳಿದ್ರು ಬನ್ನಿ ಒಂದ್ಸಲ ಕ್ವಿಕ್ ಆಗಿ ನೋಡ್ಕೊಂಡು ಬನ್ನಿ.
Now, this thing is the proof here. That's the proof that the voter list in India, the Brazilian woman, 220 votes for one woman in two booths, 100 in 11 assemblies. This is all proof that the voter list is a lie, right? If the voter list is a lie, there is no democracy. Please understand the world that you're living in. That is my duty as a patriotic Indian, to let you know the world that you're living in. That is my role as a leader, as an opposition leader of this country, to let you know the real world that you're living in. That's the point. What's her name? Can anyone try? Where is she from? Try, try. Give me some guesses. कहाँ की लगती हैं? Anybody? Goa? Maharashtra? North? Is she from Haryana? You sure? You're absolutely sure she's not from Haryana? Okay, but she votes 22 times in Haryana. And she votes in 10 different booths in Haryana. And she's got multiple names. Seema, Sweetie, Saraswati.
Rashmi, Vimla. Now what's interesting about this and why I'm opening with this slide. Go back, please. Why I'm opening with this slide is because this happens in 10 booths. That means that this is a centralized operation. That somebody fed this lady into the electoral list at a centralized level, not at the booth level. Just like Anand and just like Mahadevapura. So last guesses, I'm going to give a prize if anybody can guess this. Anybody? She's from Brazil. She's a Brazilian model. That's a stock photograph. And she's one of 25 lakh such records in Haryana. This is proof of a centralized operation. I'm going to show you, if you just scan that, which I'll do just now. If you scan that, this opens. That's her official page. Okay? Now, she's one of 25 lakh such people.
Rahul ಗಾಂಧಿಯ ಈ ಎಲ್ಲ ಆರೋಪಗಳಿಗೆ ತಕ್ಷಣ ಪ್ರತಿಕ್ರಿಯೆ ನೀಡಿದಂತ ಚುನಾವಣಾ ಆಯೋಗವು ಹರಿಯಾಣದಲ್ಲಿ ಮತದಾರರ ಪಟ್ಟಿಯ ವಿರುದ್ಧ ಯಾವುದೇ ಅಧಿಕೃತ ಮೇಲ್ಮನವಿಗಳು ದಾಖಲಾಗಿಲ್ಲ ಅಂತ ಸ್ಪಷ್ಟಪಡಿಸಿದೆ. ಜೊತೆಗೆ ಆಯೋಗದ ಮೂಲಗಳ ಪ್ರಕಾರ ಹರಿಯಾಣದ 90 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೇವಲ 22 ಚುನಾವಣಾ ಅರ್ಜಿಗಳು ಮಾತ್ರ ಹೈಕೋರ್ಟ್ನಲ್ಲಿ ಬಾಕಿ ಇವೆ ಅಂತ ಸಹ ತಿಳಿಸಿದೆ. ಹಾಗಿದ್ರೆ ಅಕ್ರಮದಲ್ಲಿ ಕಾಂಗ್ರೆಸ್ ಪಾತ್ರವನ್ನೇ ಪ್ರಶ್ನಿಸಿದೆ ಆಯೋಗ. ಚುನಾವಣಾ ಆಯೋಗವು ಕಾಂಗ್ರೆಸ್ ಮತಗಟ್ಟೆ ಪ್ರತಿನಿಧಿಗಳ ಪಾತ್ರವನ್ನ ಪ್ರಶ್ನಿಸಿದ್ದು, ಯಾವುದಾದ್ರೂ ಮತದಾರರ ಗುರುತಿನ ಬಗ್ಗೆ ಸಂದೇಹವಿದ್ರೆ ಅಥವಾ ನಕಲಿ ಮತದಾರರು ಇದ್ರೆ ಕಾಂಗ್ರೆಸ್ ಬೂತ್ ಮಟ್ಟದ ಏಜೆಂಟ್ಗಳು ಆಕ್ಷೇಪಣೆ ಸಲ್ಲಿಸಬೇಕಿತ್ತು. ಆದರೆ ಅವರು ಯಾವುದೇ ದೂರು ನೀಡಲಿಲ್ಲ ಅಂತ ಆಯೋಗ ಹೇಳಿದೆ. ಇದರೊಂದಿಗೆ ಮತದಾರರ ಪಟ್ಟಿಯ ಪರಿಷ್ಕರಣೆ ಪ್ರಕ್ರಿಯೆಯಲ್ಲಿ ಯಾವುದೇ ಆಕ್ಷೇಪಣೆಗಳು ಅಥವಾ ಮೇಲ್ಮನವಿಗಳು ಕಾಂಗ್ರೆಸ್ನಿಂದ ಬಂದಿಲ್ಲ ಅಂತ ಆಯೋಗ ತಿಳಿಸಿದೆ. ಚುನಾವಣಾ ಆಯೋಗವು ಪ್ರಸ್ತುತ ದೇಶದ 9 ರಾಜ್ಯಗಳು ಮತ್ತು 3 ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಪ್ರಕ್ರಿಯೆಯನ್ನು ಕೈಗೊಂಡಿದೆ. ಇದರ ಉದ್ದೇಶ ಮತದಾರರ ಪಟ್ಟಿಯಿಂದ ಸತ್ತವರು, ಸ್ಥಳಾಂತರಗೊಂಡವರು ಅಥವಾ ನಕಲಿ ನೋಂದಣಿಗಳನ್ನು ತೆಗೆದುಹಾಕುವುದಾಗಿದೆ. ಆದರೆ ಕಾಂಗ್ರೆಸ್ ಈ ಪ್ರಕ್ರಿಯೆಯನ್ನ ವಿರೋಧಿಸುತ್ತಿದೆ ಅಂತ ಆಯೋಗವು ಹೇಳಿದೆ. ಅದರಂತೆ ರಾಹುಲ್ ಗಾಂಧಿಯವರು ನಕಲಿ ಮತದಾರರ ವಿರುದ್ಧ ಮಾತನಾಡುತ್ತಿದ್ದಾರೆ, ಆದರೆ ಮತದಾರರ ಪಟ್ಟಿಯ ಪರಿಷ್ಕರಣೆ ಪ್ರಕ್ರಿಯೆಯನ್ನ ಏಕೆ ವಿರೋಧಿಸುತ್ತಿದ್ದಾರೆ ಅಂತ ಅವರು ಮರು ಸವಾಲನ್ನ ಹಾಕಿದ್ದಾರೆ.
ಇದ್ರ ಜೊತೆಗೆ ತಮಿಳುನಾಡು, ಬಂಗಾಳಕ್ಕೂ ವ್ಯಾಪಿಸಿದೆ ಈ ಒಂದು ಜಟಾಪಟಿ. ಯಾಕಂದ್ರೆ ಸದ್ಯ ಈ ವಿವಾದ ಈಗ ಹರಿಯಾಣದಾಚೆಗೂ ವ್ಯಾಪಿಸಿದ್ದು, ತಮಿಳುನಾಡಿನಲ್ಲಿ ಕೂಡ ಆಡಳಿತಾರೂಢ DMK ಪಕ್ಷವು SIR ಪ್ರಕ್ರಿಯೆಯನ್ನು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸಿದೆ ಅಂತೆ. ಅದರಂತೆ ಮುಖ್ಯಮಂತ್ರಿ MK Stalin ಅವರ ಪ್ರಕಾರ ಇದು ನಿಜವಾದ ಮತದಾರರನ್ನ ಪಟ್ಟಿಯಿಂದ ತೆಗೆದುಹಾಕುವ ರಾಜಕೀಯ ಪ್ರಯತ್ನ ಎಂದು. ಮತ್ತೊಂದೆಡೆ ಪಶ್ಚಿಮ ಬಂಗಾಳದಲ್ಲಿ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ಕೂಡ ಕೋಲ್ಕತ್ತಾದಲ್ಲಿ SIR ವಿರೋಧಿ ರ್ಯಾಲಿಯ ನೇತೃತ್ವವನ್ನು ವಹಿಸಿ SIR ಪ್ರಕ್ರಿಯೆಯನ್ನ ರಾಜಕೀಯ ಪ್ರೇರಿತ ಮತ್ತು ಮೌನ ರಿಗ್ಗಿಂಗ್ ಎಂದು ಕರೆದ ಅವರು, ಇದು ಬಿಜೆಪಿ ತನ್ನ ಪರದೇಶದಲ್ಲಿ ಮತದಾರರಲ್ಲಿ ಭಯ ಹುಟ್ಟಿಸಲು ಬಳಸುತ್ತಿರುವ ಆಯುಧ ಅಂತ ಅವರು ಕೂಡ ಹೇಳಿದ್ದಾರೆ. ಇದು ಇವ್ರ ಹೇಳಿಕೆ, ಅದು ಅವ್ರ ಹೇಳಿಕೆ. ಆದರೆ ನಾನೊಂದು ಸಿಂಪಲ್ ಲಾಜಿಕಲ್ ಪ್ರಶ್ನೆ ಮಾಡ್ತೀನಿ. ಆ ಸಿಂಪಲ್ ಲಾಜಿಕಲ್ ಪ್ರಶ್ನೆ ಏನಂದ್ರೆ, ಕಾಂಗ್ರೆಸ್ ಇರಲಿ ಅಥವಾ BJP ಇರಲಿ, ವಿಧಾನಸಭಾ ಚುನಾವಣೆ ಇರಲಿ ಅಥವಾ ಲೋಕಸಭಾ ಚುನಾವಣೆ ಇರಲಿ, ಯಾವುದೇ ಚುನಾವಣೆ ಇದ್ದಾಗ ಒಂದು ಊರಲ್ಲಿ ಎರಡು ಪಕ್ಷದ ಏಜೆಂಟ್ಗಳು, ನಾವು ಏನು ಮತದಾನ ಕೇಂದ್ರಕ್ಕೆ ಹೋಗಿ ವೋಟ್ ಮಾಡ್ತೀವೋ ಅಲ್ಲಿ ಎರಡೂ ಪಕ್ಷದ ಏಜೆಂಟ್ಗಳು ಇರ್ತಾರೆ. ನನ್ನ ಅನಿಸಿಕೆ, ನನ್ನ ಬುದ್ಧಿವಂತಿಕೆಯ ಪ್ರಕಾರ ಆ ಒಂದು ಏಜೆಂಟ್ಗಳು ಆಯಾ ಊರಿನವರೇ ಆಗಿರ್ತಾರೆ ಮತ್ತು ರಾಜಕೀಯವಾಗಿ ಸ್ವಲ್ಪ ಪ್ರಭಾವಿಗಳೇ ಆಗಿರ್ತಾರೆ ಮತ್ತು ರಾಜಕೀಯದ ಬಗ್ಗೆ ಒಂದಿಷ್ಟು ಮಾಹಿತಿ ಇದ್ದೇ ಇರುತ್ತೆ. ಒಂದು ವೇಳೆ ಚುನಾವಣೆಯಲ್ಲಿ ಅಕ್ರಮವಾಗಿದ್ರೆ ಮತ್ತು ಈ ನಕಲಿ ಮತದಾರರು ಅದರಲ್ಲಿ ಸೇರಿದ್ರೆ ನಿಮ್ಮ ಊರಲ್ಲಿರುವಂಥ 800 ಓಟ್ಗಳ ಬಗ್ಗೆಯೂ ಕೂಡ ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಗೊತ್ತಿ ಇಲ್ವಾ? ಹಾಗಿದ್ರೆ ಗೊತ್ತಿದ್ರೂ ಕೂಡ ಹರಿಯಾಣ ಚುನಾವಣೆ ಮುಗಿದು ಇಷ್ಟು ದಿನಗಳಾದರೂ ಕೂಡ ಯಾಕೆ ಅದನ್ನು ಆವಾಗಲೇ ಬಯಲಿಗೆಳೆದಿಲ್ಲ? ಇದು ನನ್ನ ಕಾಂಗ್ರೆಸ್ಗೆ ಒಂದೇ ನೇರ ಪ್ರಶ್ನೆ. ಯಾಕಂದ್ರೆ ಒಂದೊಂದು ಊರಿನಲ್ಲಿ ಆಯಾ ಎಲ್ಲ ವ್ಯಕ್ತಿಗಳಿಗೆ ನಮ್ಮೂರ ಮತದಾರರು ಯಾರು ಅಂತ ಗೊತ್ತಿರುತ್ತೆ. ಬ್ರೆಜಿಲ್ನಲ್ಲಿರುವಂಥ ವ್ಯಕ್ತಿ, ಬ್ರೆಜಿಲ್ನ ಮಹಿಳೆ ಯಾವ ಊರಿನಲ್ಲಿ ಸೇರಿದ್ರು ಆ ಊರಿನ ನಿಮ್ಮ ಕಾಂಗ್ರೆಸ್ ಪಕ್ಷದ ಬೂತ್ ಏಜೆಂಟ್ ಇಷ್ಟು ದಿನ ಏನು ಮಾಡಿದ್ರು? ಇದೇ ನನ್ನ ಕಾಂಗ್ರೆಸ್ಗೆ ಪ್ರಶ್ನೆ. ಹಾಗಂತ BJP ಅವರು ಕೂಡ ಕಾಂಗ್ರೆಸ್ನವ್ರು ಮಾಡ್ತಿರುವಂಥ ಆರೋಪಗಳಿಗೆ ಆದಷ್ಟು ಬೇಗ ಉತ್ತರವನ್ನು ಕೊಡಬೇಕು. ಮತದಾನ ಅನ್ನೋದು ಸಾಕಷ್ಟು ಒಳ್ಳೆಯ ಪ್ರಕ್ರಿಯೆ. ಅದನ್ನು ಕೆಲವೊಬ್ಬರು ತಪ್ಪು ದಾರಿಗೆ ಬಳಸ್ಕೊಳ್ತಾ ಇರೋದು ದೇಶದ ಅಸ್ಮಿತೆಗೆ ಧಕ್ಕೆ ಬರುವಂಥದ್ದು. ಪ್ರಜಾಪ್ರಭುತ್ವ ದೇಶದಲ್ಲಿ ಮತದಾನವೇ ಸರ್ವಶ್ರೇಷ್ಠ ಆಯುಧ. ಆ ಆಯುಧವನ್ನು ಕೆಲವರು ದುರ್ಬಳಕೆ ಮಾಡ್ಕೊಂಡಿದ್ರೆ ಆ ದೇಶಕ್ಕೆ ಅದೊಂದು, ಆ ದೇಶದ ಘನತೆಗೆ ಅದೊಂದು ಅಗೌರವ ತಂದ ರೀತಿ ಮತ್ತು ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ತಂದ ಹಾಗೆ. ಅಂಥವುಗಳಿಗೆ ಚುನಾವಣಾ ಆಯೋಗ ಆಸ್ಪದ ಕೊಡಬಾರದು. ನೋಡೋಣ ಮುಂದಿನ ದಿನಗಳಲ್ಲಿ ಇದು ಏನಾಗುತ್ತೆ ಅನ್ನೋದನ್ನು.